ನಮಗೆ ಒಂದು ಪೊಲೀಸಿಗೆ ಎಷ್ಟು ಅವರ್ ಡ್ಯೂಟಿ ಮಾಡಬೇಕು, ಒಂದು ಪೊಲೀಸಿಗೆ ಎಷ್ಟು ಅವ್ರಿಗೆ ಕೆಲಸ ಮಾಡಬೇಕು, ಇದೆಲ್ಲ ಕೊಟ್ಟಿದ್ದಾರೆ. ಆದರೆ ಕೆಲವು ಟೈಮ್ನಲ್ಲಿ ಏನಾಗುತ್ತೆ, ಈಗ ರೆಕ್ರೂಟ್ಮೆಂಟ್ ಮಾಡ್ತೀವಿ, ರೆಕ್ರೂಟ್ಮೆಂಟು ಅನೇಕ ವರ್ಷ ನಿಂತೇ ಹೋಗಿತ್ತು. ಈಗ ಮತ್ತೆ ಪ್ರಾರಂಭ ಆಗಿದೆ ಕಳೆದ 2 ವರ್ಷದಿಂದ. ಈಗ ನಿಮ್ಗೆ ಗೊತ್ತಲ್ಲ, PSI scam ಆಗಿದ್ದು ಗೊತ್ತು ನಿಮಗೆ, ಅದೆಲ್ಲ ಸ್ಟಾಪ್ ಆಗೋಗಿತ್ತು. ಈಗ ಅದನ್ನೆಲ್ಲ ಬಿಡುಗಡೆ ಮಾಡಿ ಈಗ ಸಬ್ ಇನ್ಸ್ಪೆಕ್ಟರ್ಗಳನ್ನ ಈಗ 900 ಜನ ಸಬ್ ಇನ್ಸ್ಪೆಕ್ಟರ್ನ ರೆಕ್ರೂಟ್ ಮಾಡಿದ್ದೀವಿ. ಟ್ರೈನಿಂಗಲ್ಲಿದ್ದಾರೆ. ಇನ್ನು 2 ತಿಂಗಳಿಗೆ ಇಲ್ಲೇ ಮೈಸೂರಲ್ಲಿ ಇರೋರೇ ಮುಗಿಸ್ತಾರೆ. 300 ಜನ 400 ಜನ ಇದ್ದಾರೆ ಇಲ್ಲಿ. ಆ ರೀತಿ ಈಗ ನಾವು ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕು. ಇಲ್ಲೇ ಇದ್ದರೆ ನೀವು ಹೇಳ್ದಂಗೆ ಪ್ರೆಷರ್ ಆಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ ಅದನ್ನು.
ಬಹುತೇಕ ಎಜುಕೇಟೆಡ್ಸ್ ಡಿಜಿಟಲ್ ಅರೆಸ್ಟ್ ಆಗ್ತಾರೆ ಸರ್.
ಸರ್ ಈಗ
ಈ ಡಿಜಿಟಲ್ ಅರೆಸ್ಟ್ ಅಲ್ಲಿ ಬಂದಿರುವಂತದ್ದು ಬಹುತೇಕ ಎಜುಕೇಟೆಡ್ಸ್ ಗಳೇ ಆಗ್ತಾರೆ ಸರ್ ಇದರ.
ಅದೇ ಅವ್ರಿಗೆ ಅವೇರ್ನೆಸ್ಸು ಕೂಡ ನಾವು ಕ್ರಿಯೇಟ್ ಮಾಡ್ತಾ ಇದ್ವಿ. ಈಗ ನಮ್ಮ ಇಲ್ಲಿ ಮೈಸೂರು ಕಮಿಷನರೇಟಲ್ಲಿ ಭಾಳ ಚೆನ್ನಾಗಿ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ ಪ್ರೋಗ್ರಾಮ್ಗಳು ಮಾಡ್ತಾ ಇದ್ದಾರೆ. ಎಜುಕೇಟೆಡ್ಸನ್ನೇ ಅವರಿಗೆಲ್ಲ ರಿಟೈರ್ಮೆಂಟು ದುಡ್ಡು ಎಲ್ಲ ಬಂದಿರುತ್ತಲ್ಲ, ಹಾಗಾಗಿ ದುಡ್ಡು ಈಸಿಯಾಗಿ ಸಿಗುತ್ತೆ ಅದಂತೇಳಿ ಅವ್ರನ್ನ ಟ್ರ್ಯಾಪ್ ಮಾಡೋಕ್ಕೆ ಮಾಡ್ತಾರೆ. ಭಾಳ ಜನ ಎಜುಕೇಟೆಡ್ಸನ್ನೇ ಸಿಕ್ಕಾಕೊಳ್ತಾರೆ.
ಸರ್, ಮೈಸೂರು
ಬೆಂಗಳೂರಿನಲ್ಲಿ ಒಂದು ಇನ್ಸಿಡೆಂಟ್ ಆಯಿತು ಮೊನ್ನೆ. ಒಬ್ಬರು ಲೇಡಿ ಆಫ್ ಇವರು IT professional 32 ಕೋಟಿ ಕೊಟ್ಟಿದ್ದಾರೆ. 32 ಕೋಟಿ ಅವರ ಅಕೌಂಟಿಂದ ಡ್ರಾ ಮಾಡ್ಕೊಂಡು ಒನ್ ಇಯರ್ ಮಾಡಿದ್ದಾರೆ. ಅವರು ಪಾಪ ಹೇಳ್ಕೊಳ್ಳೋಕ್ಕೆ ಆಗಿಲ್ಲ, ಅನೇಕ ಕಾರಣದಿಂದ ಅವ್ರು ಹೇಳ್ಕೊಂಡಿಲ್ಲ. ಅವರು ನಂಬರ್ 2ನೋ 3ನೋ ಇದ್ದಾರೆ ಆ ಕಂಪನಿನಲ್ಲಿ, ಮ್ಯಾನೇಜ್ಮೆಂಟಲ್ಲಿ. ಅಷ್ಟು ದೊಡ್ಡ ಅಧಿಕಾರಿ ಆಗಿರೋರು, IT professional, ಬೇರೆಯವ್ರು ಯಾರೋ ಆದರೆ ಬೇರೆ ರೀತಿ, IT ಪ್ರೊಫೆಷನಲ್ಲೇ ಅಂತ ಇದಕ್ಕೆ ಸಿಕ್ಕಾಕೊಳ್ತಾರೆ ಅಂತಂದರೆ ಅದನ್ನು ನಾವು ಇನ್ನೂ ಹೆಚ್ಚು ಹೆಚ್ಚು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು.
ಸರ್ ಡಿಜಿಟಲ್ ಅರೆಸ್ಟ್ ಜೊತೆಗೆ
ಮೈಸೂರು ವ್ಯಾಪ್ತಿ ದೊಡ್ಡದಾಗ್ತಾ ಇದೆ, ಹಾಗಾಗಿ ಪೊಲೀಸ್ ಸ್ಟೇಷನ್ಗಳ ಸಂಖ್ಯೆ ಹೆಚ್ಚಾಗಬೇಕು ಅನ್ನುವಂಥದ್ದು ಕೂಗಿದೆ.
ಅದೆಲ್ಲ ರಿವ್ಯೂ ಮಾಡ್ತೀವಿ ಈಗ. ಅದೇ ನಾನು ಇದು ಕೂಡ ಈ ಪೊಲೀಸ್ ಸ್ಟೇಷನ್ನು ಕೂಡ ಬೇರೆ ಇನ್ನೊಂದು ಬಿಲ್ಡಿಂಗ್ ಕಟ್ಟೋದಕ್ಕೆ ಪ್ರಪೋಸಲ್ ಕೊಡಿ ಅಂತ ಹೇಳಿದ್ದೇನೆ.
ಅಲ್ಲ, ಉದಯಗಿರಿನ ಡಿವೈಡ್ ಮಾಡಬೇಕು, ಸ್ಟೇಷನ್ ಡಿವೈಡ್ ಆಗಿದೆ.
ಉದಯಗಿರಿ ಡಿವೈಡ್ ಆಗಿದೆ ಆಲ್ರೆಡಿ, ನಾನು ಅದನ್ನು ಡಿವೈಡ್ ಮಾಡಿ ಕೊಟ್ಟಿದ್ದೇನೆ. ಜಾಗ ನೋಡ್ತಾ ಇದ್ದಾರೆ. ಇನ್ನೊಂದು ವಾರ 15 ದಿವಸದಲ್ಲಿ ಸಪ್ರೇಟ್ ಸ್ಟೇಷನ್ ಮಾಡ್ತಾರೆ.
ಮೈಸೂರಿಗೆ ಜಾಸ್ತಿ ಮಾಡ್ತೀರಾ ಸ್ಟೇಷನ್?
ಈಗ ಸರ್ ಡಿಜಿಟಲ್ ಅರೆಸ್ಟ್ ನಂತರ
ಮೈಸೂರಿಗೆ ಜಾಸ್ತಿ ಮಾಡ್ತೀರಾ ಸ್ಟೇಷನ್?
ಗೃಹ ಇಲಾಖೆಯ ವರ್ಗಾವಣೆ ವಿಚಾರವಾಗಿ ವಿಪಕ್ಷಗಳು ಆರೋಪ ಮಾಡಿದ್ರು.
ಸರ್
ಖುದ್ದು ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ರು, ಶಿಫಾರಸನ್ನ ತೆಗೆದುಕೊಂಡು ಬರಬೇಡಿ ಅಂತೇಳಿ. ಸೊ ಈ ವರ್ಗಾವಣೆಗೆ
ನೋಡಿ, ವರ್ಗಾವಣೆ ಮಾಡ್ತಕ್ಕಂಥದ್ದು ಅದಕ್ಕೆ ನಾವು ಏನು ಮಾಡಿದ್ದೇವೆ ಅಂದರೆ ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಬೋರ್ಡ್ ಅಂತ ಮಾಡಿದ್ದೀವಿ. ಅಲ್ಲಿ ರೆಕಮೆಂಡೇಷನ್ಸ್ ಬರಬಾರ್ದು, ಅಲ್ಲಿ ನಮ್ಮ ಇಲಾಖೆಯ ವತಿಯಿಂದ ಕೆಲವು ನಿಯಮಗಳೇನು ಮಾಡಿದ್ದಾರೆ ಆ ಚೌಕಟ್ಟಿನಲ್ಲೇ ಇರಬೇಕು ಅಂತ. ಈಗ ಉದಾಹರಣೆಗೆ ಹೇಳ್ತೀನಿ, ನಾನು ಈ ಬಾರಿ ಬಂದ ಮೇಲೆ ಒಂದು ವರ್ಷಕ್ಕೆ ಟ್ರಾನ್ಸ್ಫರ್ ಮಾಡ್ಬೋದು ಅಂತ ಇತ್ತು, ಒಂದು ವರ್ಷಕ್ಕೆ, ವರ್ಷ ವರ್ಷ. ಸೊ ನಮಗೂ ಒತ್ತಡ, ಆಮೇಲೆ ಇಲಾಖೆಯಲ್ಲೂ ಕೂಡ ಸರಿಯಾಗಿ ಕೆಲಸಗಳಾಗ್ತಿರಲಿಲ್ಲ. ಹಾಗಾಗಿ 2 ವರ್ಷ ಮಾಡಿದ್ವಿ. ಈಗ 2 ವರ್ಷಕ್ಕೆ ಕಂಪಲ್ಸರಿ 2 ವರ್ಷ ಆಗಿರಲೇಬೇಕು. ನಾನು ಇಲ್ಲಿಂದ ತೆಗಿಯೋನು 2 ವರ್ಷ ಆಗಿರಬೇಕು, ಮತ್ತೊಬ್ಬನ ಅಲ್ಲಿಗೆ ಹಾಕಬೇಕಾದ್ರೆ ಅವನಿಗೂ 2 ವರ್ಷ ಆಗಿರಬೇಕು. ಆದ್ದರಿಂದ ಸ್ವಲ್ಪ ಮಟ್ಟಿಗೆ ಅದು ಸುಧಾರಿಸಿದೆ. ಹಾಗಾಗಿ ಅನೇಕ ಬದಲಾವಣೆಗಳನ್ನು ಕೂಡ ತರ್ತಾ ಇದ್ದೀವಿ. ನಿಜ ಸ್ವಲ್ಪ ಸ್ವಲ್ಪ ನಿಧಾನ ಆಗುತ್ತೆ.
ವರ್ಗಾವಣೆಗೆ ಹಣವನ್ನ ಕೊಡಲಾಗ್ತಾ ಇದೆ ಅನ್ನೋ ಆರೋಪವನ್ನ ಮಾಡ್ತಾರೆ.
ಅದೆಲ್ಲ ಅವ್ರು ಹೇಳ್ಕೊಳ್ತಾರೆ. ಅವರಿದ್ದಾಗ ವರ್ಗಾವಣೆ ಮಾಡಲಿಲ್ವಾ? ಅಲ್ಲ, ಅವರು ಒಂದು ವರ್ಗಾವಣೆ ಮಾಡಿಲ್ಲ ಅಂದರೆ ನಾವು ಒಪ್ಕೊಳ್ಳೋಣಪ್ಪ, ನಮ್ಮ ತಪ್ಪಾಗಿದೆ ಅಂತ.
ಸರ್, ಈಗ ಇದ್ರ ಆಚೆಗೆ ಪೊಲಿಟಿಕಲ್ ಆಗಿ ನೀವು ಸೀನಿಯರ್ ಮೋಸ್ಟ್ ಕಾಂಗ್ರೆಸ್ ಬಂದಿದ್ದೀರಿ. ಕಾಂಗ್ರೆಸ್ ಅಲ್ಲಿ ನಡೀತಾ ಇರುವಂತ ಕುರ್ಚಿಯ ವಿಚಾರ ಪಾರ್ಟಿಗೆ ಎಫೆಕ್ಟ್ ಮಾಡ್ತಾ ಇಲ್ವಾ?
ಈಗ ಈ CMಗೆ ಸಂಬಂಧಪಟ್ಟಿದ್ದು, ರಾಜಕೀಯಕ್ಕೆ ಸಂಬಂಧಪಟ್ಟಿದ್ದು ಯಾವುದಕ್ಕೂ ನಾನು ಉತ್ತರ ಕೊಡಲ್ಲ, ಆಯಿತಾ?
ಸಿಎಂ ಸಂಬಂಧಪಟ್ಟದ್ದು ಯಾಕೆ ಯಾಕೆ ಅಂತ ಯಾಕೆ
ನೀವೇನು ಪ್ರಶ್ನೆ ಇದು ಬೇಡ, ಸುಮ್ಮನೆ ತುಂಬ ಜಾಸ್ತಿ ಆಗಿದೆ.
ಸರ್, ಆ ವಿಚಾರ ಈಗ ಇತ್ಯರ್ಥ ಆಗತ್ತೆ, ನಾಳೆ ಇತ್ಯರ್ಥ ಆಗತ್ತೆ, ಅದಕ್ಕೊಂದು ಟೈಮ್ ಬಾಂಡ್
ಸರ್, ಈಗ ಸದಾನಂದ
ಅಲ್ಲ, ಇದು ಜಾಣ ಮೌನ, ಜಾಣ ಮೌನ ಅಂತ
ಇದೆಯಾ ಅಂತ ಸರ್ ನಿಗದಿ ಆಗ್ಲಿಕ್ಕೆ?
ಅದ್ರ ಬಗ್ಗೆ ಯಾವುದನ್ನು ನಾನು ಉತ್ತರ ಕೊಡೋದಿಲ್ಲ. ನೀವು ಬೇರೆ ಇಲಾಖೆ ಬಗ್ಗೆ ಕೇಳಿದರೆ ಅದ್ರ
ಅಲ್ಲ, ಇದು ಜಾಣ ಮೌನನ ಅಂತ, ಇದು ಜಾಣ ಮೌನನ ಅಂತ.
ಏನಾರ ತಿಳ್ಕೊಳ್ಳಿ.
ರೇಸಲ್ಲಿ ಇದ್ದೀರಿ.
ಅಲ್ಲಲ್ಲ, ನೀವು ಏನಾರ ತಿಳ್ಕೊಳ್ರಿ, ನಾನು ಅದ್ರ ಬಗ್ಗೆ ಮಾತಾಡೋದಿಲ್ಲ,
ಅದಲ್ಲ ಸರ್, ಅದಲ್ಲ ಸರ್, ಸಿಎಂ ರೇಸಲ್ಲಿ ನೀವು ಇದ್ದೀರಿ ಅಂತ
ಅಲ್ಲ, ಇದು ಪಾರ್ಟಿಗೆ ಡ್ಯಾಮೇಜ್ ಮಾಡ್ತಾ ಇಲ್ವಾ ಅಂತ, ಪಾರ್ಟಿ ಡ್ಯಾಮೇಜ್
ಮಾತಾಡಲ್ಲ,
ಹೇಳಿದ್ರಲ್ಲ ಸರ್, ಸಿಎಂ ರೇಸಲ್ಲಿ
ಸರ್, ಈಗ ಸರ್ ಸದಾನಂದ ಗೌಡ್ರು ಸರ್ ಅದಲ್ಲ, ಸದಾನಂದ ಗೌಡ್ರು DK Shivakumar ಅವರಿಗೆ ಓಪನ್ ಆಹ್ವಾನವನ್ನ ಕೊಟ್ಟಿದ್ದಾರೆ.
ನಾನು ಮಾತಾಡೋದಿಲ್ಲ.
ಅವರು ಕಾಂಗ್ರೆಸ್ ಅಲ್ಲಿ ಸಿಎಂ ಆಗಲ್ಲ, ಬಿಜೆಪಿ ಬರೋ ಬಗ್ಗೆ ಚಿಂತನೆ ಮಾಡಿ ಅಂತ.
ನೋಡಿಯಪ್ಪ, ಕೇಳಿ,
ಈ ವಿಪಕ್ಷದ ಈ ಹೇಳಿಕೆ ಬಗ್ಗೆ ಹೇಳಿದ್ದೀವಿ.
ಇದ್ರ ಬಗ್ಗೆ ನಾನೇನು ಮಾತಾಡೋದಿಲ್ಲ.
ತಾವೇನಾದ್ರು ರಾಹುಲ್ ಗಾಂಧಿ ಭೇಟಿ ಮಾಡ್ತೀರಾ? ನಡೀತಾ ಇರೋ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ?
ನೋಡಿ, ಇದ್ರ ಬಗ್ಗೆ ನಾನೇನು ಮಾತಾಡೋದಿಲ್ಲ.
ಅಲ್ಲ ಸರ್, ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇಲ್ವಾ ಅಂತ ಸರ್ ಪ್ರಶ್ನೆ. ರಾಜಕಾರಣ ಅಲ್ಲ, ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆಯಾ ಆಗ್ತಾ ಇಲ್ವಾ?
ಈಗ ನೋಡಿ, ಈಗ ಬಹಳ ಜನ ಮಾತಾಡ್ತಾ ಇದ್ದಾರೆ ಅದ್ರ ಬಗ್ಗೆ, ಹಾಗಾಗಿ ನಾನೇನು ಮಾತಾಡೋದು ಬೇಡ.
ದಲಿತ ಸಿಎಂ ಬಗ್ಗೆ ಕೇಳ್ತಾ ಇದೆ sir.
All right, thank you,
Dalit CM
thank you, thank you, thank you, thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.